ನಮಸ್ಕಾರ ಗೆಳೆಯರೇ, ತಮಗೆಲ್ರಿಗೂ pracha info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ನಮ್ಮ AMCA ಫೈಟರ್ ಏರ್ಕ್ರಾಫ್ಟ್ಗೆ ಸಂಬಂಧಿಸಿದಂತೆ ಎರಡು ಅದ್ಭುತವಾದ ಸುದ್ದಿ ಹೊರಬಿದ್ದಿದೆ. ಎಲ್ಲಕ್ಕಿಂತ ಮುಖ್ಯವಾದ ವಿಷಯ ಏನಾಗಿದೆ ಅಂದ್ರೆ, ಈ ಸುದ್ದಿಯನ್ನ ಯಾವುದೇ ಮೀಡಿಯಾ ಹೌಸ್ ಅಥವಾ ನ್ಯೂಸ್ ಪೇಪರ್ನ ವೆಬ್ಸೈಟ್ಗಳಲ್ಲಿ ಕೊಟ್ಟಿಲ್ಲ. ಆದರೆ ಈ ಸುದ್ದಿಯನ್ನ ಎ ಡಿ ಎಯ ಡೈರೆಕ್ಟರಿಂದಲೇ ನೇರವಾಗಿ ನೀಡಲಾಗಿದೆ. ಈ ಎ ಡಿ ಎ ನಮ್ಮ ಡಿ ಆರ್ ಡಿ ಒನ ಒಂದು ಬ್ರಾಂಚ್ ಆಗಿದೆ ಅಂತ ನಿಮಗೆ ಮೊದಲೇ ಬಹಳಷ್ಟು ಬಾರಿ ಹೇಳಿದ್ದೀನಿ. ಅಂದ್ರೆ ಇದೊಂದು ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ ಹಾಗೂ ಈ ಸಮಯದಲ್ಲಿ AMCA ಮಾಡುವ ಎಲ್ಲಾ ಕೆಲಸವನ್ನ ಈ ಎ ಡಿ ಎ ಏಜೆನ್ಸಿಯಿಂದಲೇ ಮಾಡಲಾಗುತ್ತಿದೆ. ಇದರ ಡೈರೆಕ್ಟರ್ ಅವರೇ ಈ ಎರಡು ಸುದ್ದಿಗಳನ್ನ ನಮಗೆ ನೀಡಿದ್ದಾರೆ. ಹಾಗಾದ್ರೆ ಏನು ಸುದ್ದಿ ಇದೆ? ಸೊ ಗೆಳೆಯರೇ, ಮೊಟ್ಟ ಮೊದಲಿಗೆ ಸಿ ಡಿ ಆರ್ಗೆ ಸಂಬಂಧಿಸಿದ ಸುದ್ದಿಯೊಂದಿಗೆ ಪ್ರಾರಂಭಿಸೋಣ. ಆಕ್ಚುಲಿ ಡೈರೆಕ್ಟರ್ ಅವರು AMCA ಯುದ್ಧ ವಿಮಾನದ ಸಿ ಡಿ ಆರ್ ಆಗಿರುವಂತಹ, ಅಂದ್ರೆ ಕ್ರಿಟಿಕಲ್ ಡಿಸೈನ್ ರಿವ್ಯೂ ಪೂರ್ಣ ರೀತಿಯಲ್ಲಿ ಸಕ್ಸಸ್ಫುಲ್ ಆಗಿರುವುದನ್ನ ಅವರು ಖಚಿತಪಡಿಸಿದ್ದರು. ಹಾಗೂ ಈಗಾಗಲೇ ನಿಮಗೆ ಮೊದಲೇ ಹೇಳಿದ್ದೇನೆ, ಯಾವುದೇ ಯುದ್ಧ ವಿಮಾನ ಅಥವಾ ಆಯುಧವನ್ನು ತಯಾರಿಸುವ ಮೊದಲ ಸ್ಟೆಪ್ ಅಂದ್ರೆ ನಮಗೆ ಡಿಸೈನ್ ಅನ್ನ ಅಪ್ರೂವ್ ಮಾಡುವುದು. ಹಾಗೂ ಅದಕ್ಕಾಗಿ ಈ ಸಿ ಡಿ ಆರ್ ಇರ್ತದೆ, ಅಂದ್ರೆ critical design review C D R ಇರೋದ್ರಿಂದ ಈ ಯುದ್ಧ ವಿಮಾನಗಳ ಡಿಸೈನ್ ಅನ್ನ ಬಹಳಷ್ಟು ಕ್ರಿಟಿಕಲ್ ರೀತಿಯಲ್ಲಿ ಅದನ್ನ ನೀವು ರಿವ್ಯೂ ಮಾಡಬಹುದು. ಹಾಗೂ ಅದರಲ್ಲಿ ಯಾವುದೇ ಒಂದು ಫ್ಲೋಸ್ ಇದೆನಾ, ಎಲ್ಲಾದ್ರೂ ಫಾಲ್ಸ್ ಆಗಿದೆನಾ ಅನ್ನೋದನ್ನ ಇದರಿಂದಲೇ ನೋಡಬಹುದು. ಮತ್ತು ಅತ್ಯಂತ ಮುಖ್ಯವಾದ ವಿಷಯವಂದ್ರೆ ಸ್ಟೆಲ್ತ್ ಫೈಟರ್ ಏರ್ಕ್ರಾಫ್ಟ್ನ ಕೇಸಲ್ಲಿ ಇದು ಸಂಪೂರ್ಣವಾಗಿ ಡಿಫ್ರೆಂಟ್ ಆಗಿರ್ತದೆ. ಇದರಲ್ಲಿ ಯುದ್ಧ ವಿಮಾನದ ಯಾವುದೇ ಭಾಗವು, ವಿಶೇಷವಾಗಿ ಕೆಳಗಿನ ಪ್ರದೇಶದಲ್ಲಿ, ಕೆಳಗಿನ ಭಾಗದಲ್ಲಿ ಎಲ್ಲಾದ್ರೂ ತೊಂಬತ್ತು ಡಿಗ್ರಿ ಕೋನ್ ಆಗುವಂತ ಒಂದು ಭಾಗವು ರಚನೆಯಾಗುತ್ತಿದೆನಾ? ಯಾಕಂದ್ರೆ ಎಲ್ಲಿ ಆದ್ರೂ ತೊಂಬತ್ತು ಡಿಗ್ರಿ ಅಥವಾ ಅದರ ಸುತ್ತಲೂ ಕೋನಗಳು ರಚನೆ ಆಗುತ್ತಿದ್ದರೆ ಇದರ ಅರ್ಥ ಅದು ಸ್ಟೆಲ್ತ್ ಆಗಿರುವುದಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗುವುದು ಇಂಪಾಸಿಬಲ್ ಆಗಿದೆ. ಯಾಕಂದ್ರೆ ತೊಂಬತ್ತು ಡಿಗ್ರಿ ಹಾಗೂ ಅದರ ಸಮೀಪ ಇರುವಂತಹ ಕೋನಗಳಲ್ಲಿ ರೆಡಾರ್ನ ರಿಫ್ಲೆಕ್ಷನ್ ಇರುವಂತಹದ್ದು ಡಿಕ್ಕಿಯಾಗಿ ಮರಳಿ ಶತ್ರುಗಳ ಡಿಫೆನ್ಸ್ ಸಿಸ್ಟಮ್ ವರೆಗೂ ಅದು ಮಾಹಿತಿಯನ್ನ ಕಳುಹಿಸಬಹುದು. ಇದರಿಂದಾಗಿ ಈ ಯುದ್ಧ ವಿಮಾನ ಈಸಿಯಾಗಿ ಸಿಕ್ಕಾಕಿಕೊಳ್ಳಬಹುದು. ಅಂದರೆ ಈ ಯುದ್ಧ ವಿಮಾನಗಳ ರೆಡಾರ್ ಅಬ್ಸರ್ವಿಂಗ್ ಮಟೀರಿಯಲ್ ಇರುವಂತಹದ್ದು ಕೆಲಸನೇ ಮಾಡುವುದಿಲ್ಲ. ಅದಕ್ಕಾಗಿಯೇ ನಿಮಗೆ ಬಹಳಷ್ಟು ತೊಂಬತ್ತು ಡಿಗ್ರಿ ಕೋನದಲ್ಲಿ ಅವುಗಳನ್ನ ಎಲಿಮಿನೇಟ್ ಮಾಡಬೇಕಾಗ್ತದೆ. ಹಾಗೂ ಇವೆಲ್ಲ ಆಗೋದು ಸಿ ಡಿ ಆರ್ ಅಲ್ಲಿ ಮಾತ್ರ. ಹಾಗೂ ಅದಕ್ಕಾಗಿ ಬಹಳಷ್ಟು ಬಾರಿ ಈ ಸಿ ಡಿ ಆರ್ ಅಲ್ಲಿ ಒಂದು ಅಥವಾ ಎರಡು ವರ್ಷಗಳ ಸಮಯ ಆಗ್ಬಿಡ್ತದೆ. ಯಾಕಂದ್ರೆ ಇದರಲ್ಲಿ ನಿಮಗೆ ಬಹಳಷ್ಟು ಚೇಂಜಸ್ ಅನ್ನ ಮಾಡ್ಬೇಕಾಗ್ತದೆ. ಆದ್ರೆ ಒಳ್ಳೆ ವಿಷಯ ಏನಂದ್ರೆ, ನಮ್ಮ ಡಿಸೈನರ್ ಅವರು ಎಷ್ಟೊಂದು ಅದ್ಭುತವಾದ ಕೆಲಸವನ್ನ ಮಾಡಿದ್ದಾರೆ ಅಂದ್ರೆ, ಕಳೆದ ಕೆಲವು ತಿಂಗಳಿಂದ ಸಿ ಡಿ ಆರ್ ಆಗುತ್ತಿರುವಾಗ ಸಿ ಡಿ ಆರ್ ಟೀಮ್ದವರಿಗೆ ಆಗ ಯಾವುದೇ ಲೋಪವೂ ಇದರಲ್ಲಿ ನೋಡೋದಕ್ಕೆ ಸಿಕ್ಕಿಲ್ಲ. ಹಾಗೂ ಸಂಪೂರ್ಣ ಇನ್ವೆಸ್ಟಿಗೇಷನ್ ಮಾಡಿದ ನಂತರವೂ ಕೂಡ ಈ ಡಿಸೈನ್ ಅಲ್ಲಿ ಯಾವುದೇ ಸಮಸ್ಯೆ ಕಂಡು ಬಂದಿಲ್ಲ. ಆದ್ದರಿಂದಲೇ ಇದನ್ನ ಸಕ್ಸಸ್ಫುಲ್ ಅಂತ ಘೋಷಿಸಲಾಗಿದೆ. ಹಾಗೂ ಇದರೊಂದಿಗೆ ಎಮ್ಕಾದ ಮೆಟಲ್ ಕಟ್ಟಿಂಗು ಅದನ್ನು ಸಹ ಸಿ ಡಿ ಆರ್ ನ ಅಪ್ರೂವಲ್ ಆದ ನಂತರ ಪ್ರಾರಂಭಿಸಲಾಗಿದೆ ಅಂತ ಡೈರೆಕ್ಟರ್ ಅವರು ಹೇಳಿದ್ದಾರೆ. ಹಾಗೂ ಇದರೊಂದಿಗೇನೆ ಈ ಮೊದಲ AMCA ಯುದ್ಧ ವಿಮಾನ ಆಗಿರುವಂತದನ್ನ, ಅದರ ಮೊದಲ ಪ್ರೋಟೋಟೈಪ್ ಆಗಿರುವಂತದನ್ನ, ಅದರ ಒಂದು ಮ್ಯಾನುಫ್ಯಾಕ್ಚರಿಂಗ್ ಕೂಡ ಸ್ಟಾರ್ಟ್ ಮಾಡಲಾಗುವುದು. ಇದರೊಂದಿಗೆ ಡೈರೆಕ್ಟರ್ ಸಾಹೇಬರು ನೀಡದ ಮತ್ತೊಂದು ಸುದ್ದಿ ಇದೆ. ಆದರೆ ಇದು ಡಿಫೆನ್ಸ್ ಸೋರ್ಸ್ ಇಂದ ಹೊರಬಿದ್ದ ಮೂರನೇ ಸುದ್ದಿಯಾಗಿದೆ. ಅದು ಏನಂದ್ರೆ, ಭಾರತದ AMCA ಯುದ್ಧ ವಿಮಾನಗಳ ತಯಾರಿಕೆಗೆ ಟೆಂಡರ್ ಕೂಡ ಶೀಘ್ರದಲ್ಲೇ ನೀಡಬಹುದು ಅಂತ ಹೇಳಲಾಗಿದೆ. ಹೌದು ಗೆಳೆಯರೆ, ಇಲ್ಲಿವರೆಗೂ ಈ ವಿಷಯ ತಲುಪಿದೆ. ಈಗ ಅದರ ಮಾಸ್ ಮ್ಯಾನುಫ್ಯಾಕ್ಚರಿಂಗ್ ಅನ್ನ, ಅಂದ್ರೆ ದೊಡ್ಡ ಲೆವೆಲ್ ಅಲ್ಲಿ ಫ್ಯಾಕ್ಟರಿಯಲ್ಲಿ ನಿರ್ಮಾಣದ ಕೆಲಸ ಬಗ್ಗೆ ಇದರ ಟೆಂಡರ್ ಅನ್ನ ಮಾಡಲಾಗುವುದು. ಹಾಗೂ ಆಗ ಭಾರತದ ಬಹಳಷ್ಟು ಡಿಫೆನ್ಸ್ ಕಂಪನಿಗಳು ಇದರಲ್ಲಿ ಭಾಗವಹಿಸಲಿದೆ. ಯಾರು ಎಲ್ಲಕ್ಕಿಂತ ಒಳ್ಳೆಯ ಟೆಂಡರ್ ಅನ್ನ ಕೊಡ್ತಾರೋ ಅವರಿಗೆ ಇದರ ಒಂದು ಕಾಂಟ್ರಾಕ್ಟ್ ಸಿಗಲಿದೆ. ಸೊ ಗೆಳೆಯರೇ, ಈ ಸುದ್ದಿಯ ಬಗ್ಗೆ ನನ್ನ ಗಮನವಿದೆ. ಇದರ ಬಗ್ಗೆ ಸುದ್ದಿ ಬಂದಾಗ ತಕ್ಷಣ ನಿಮಗೆ ತಿಳಿಸುವ ಪ್ರಯತ್ನವನ್ನ ಮಾಡ್ತೇನೆ. ಅದಕ್ಕಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.